ಅಲ್ಲಕಲ್ಲ, ನಿನ್ಗೆ ಯಾವ ಹಣೆ ಬರಲ್ಲ ಇದು, ನಿನ್ಗೆ ಯಾವ ಹಣೆ ಬರ ಬಂದಿರೋದು? ಅವಳಿಂದ ನಿನ್ ಸಂಸಾರ ಹಾಳಾಯ್ತದೆ ಅಂತ ಗೊತ್ತು ತಾನೆ, ಯಾಕೆ ಬಂದಿದ್ದಿ?
ಅಮ್ಮ ಸುಮ್ಮನಿರು, ಏನು ಮಾತಾಡಬೇಡ ನೀನು, ತುಂಬ ಬೇಜಾರಲ್ಲಿದ್ದೀನಿ. ಅವಳಾಗಲೇ ತುಂಬ ಸೀರಿಯಸ್ ಆಗಿಬಿಟ್ಟಿದ್ದಾಳೆ, ಇನ್ನೊಂದು ಟೂ ಅವರು ಇರಲ್ಲ, ಸುಮ್ಮನಿರಮ್ಮ.
ಹಂಗಲ್ಲಕಲ್ಲ, ನಿನ್ನ ಸಂಸಾರ ಹಾಳು ಮಾಡ್ಕೊತಿದ್ಯಲ್ಲ ನೀನು.
ಇನ್ನೇನು ಅವಳ ಕಥೆನೇ ಮುಗ್ದೋಗ್ತಾ ಇದೆಯಲ್ವಾ, ಇನ್ನೇನು ಇನ್ನು ಇನ್ನು ಸಂಸಾರ ಹಾಳಾಗೋದೇನಿದೆ, ಎಲ್ಲ ಸರಿ ಹೋಗುತ್ತೆ. ನಾನು ಸೌಮ್ಯನ ಹತ್ರ ಮಾತಾಡಿ ನಾನು ಸರಿ ಸರಿ ಮಾಡ್ಕೊಳ್ತೀನಿ ನಾನು, ಸುಮ್ಮನಿರಮ್ಮ. ಏನಕ್ಕೆ ಬರೋಕೆ ಹೋದ್ರಿ ನೀವು?
ಅಯ್ಯೋ ಏನಕ್ಕೆ ಅಂದರೆ ನೀನು ಮೂರು ದಿವಸ ಬರ್ಲಿಲ್ಲ, ನಮಗೆ ಬೇಜಾರಾಯ್ತು. ಮನೆ ನೋಡಿದ್ವಲ್ಲ ಅವಳ ಮನೆ, ಅವತ್ತು ಒಂದ್ಸತ್ ನೋಡಿದ್ನಲ್ಲ ನಾನು, ಅದಕ್ಕೆ ಅಲ್ಲಿಗೆ ಹೋಗಿದೆ. ಅವೆಣ್ಣಂಗಂತೂ ಈ ಥರ ಈ ಥರ ಹಿಂಗೆ ಹಾಸ್ಪಿಟ್ಲಿಗೆ ಹೋಗೋದೆ ಹಂಗೆ ಹಿಂಗೆ ಅಂತ ಹೇಳ್ತು ಅವೆಣ್ಣು, ಅದಕ್ಕೆ ಬಂದೆ ಕಲ.
ಸರಿ ಆಯಿತು, ಇವಾಗ ಹೊರಡಿ ನೀವು. ನೀನು ಒಬ್ಬನೇ ಬಿಟ್ಟು ಹೋಗವ ಈಗ? ಈ ಪರಿಸ್ಥಿತಿಲಿ ನೀನು ಒಬ್ಬನೇ ಬಿಟ್ಟು ಹೋಗವಲ್ಲ? ಬೇಡಪ್ಪ, ಏನು ಮಾಡಕ್ಕಿರ್ತೀರಾ, ಎಷ್ಟೊತ್ತಿಗೆ ಹೋಗುತ್ತೋ ಜೀವ ಏನೋ ಗೊತ್ತಿಲ್ಲ. ಮುಗಿದ್ಮೇಲೆ ನಾನು ಬರ್ತೀನಿ, ಎಲ್ಲ ಕಾರ್ಯ ಮುಗಿಸ್ಬಿಟ್ಟು.
ಯಾವ ಹಣೆ ಬರ ಅಂದ್ರಲ್ಲ, ಯಾವ್ಯಾವನು ಬೇವರ್ಸಿಗಳ ನೀನು ದಪ್ಪನ್ ಮಾಡಬೇಕು ಅನ್ನೋದು ಏನಿದದ್ಲ?
ಅಮ್ಮ ಯಾರೂ ಇಲ್ಲಮ್ಮ ಅವಳಿಗೆ, ಯಾರೂ ಇಲ್ಲ. ಕಾಲಿಗೆ ಬಿದ್ದು ಕೇಳ್ಕೊಂಡ್ಲು, ನಾನು ಸತ್ತ ಮೇಲೆ ನನ್ನ ನೀನೇ ದಪ್ಪನ್ ಮಾಡಬೇಕು, ನೀನೇ ಬೆಂಕಿ ಇಡಬೇಕು ಅಂತ. ಏನು ಮಾಡಲಿ ನಾನು, ಅದಕ್ಕೋಸ್ಕರನೇ ಅಷ್ಟೇ. ಸೌಮ್ಯ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ ಅಂತ ನಾನು ಇಲ್ಲಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ನನಗೆ ಎಷ್ಟು ಮನಸ್ಸು ನೋವಾಗಿದೆ ಅಂತ. ಅಲ್ಲಕಲ್ಲ, ಯಾರಿಗೋಸ್ಕರ ನಮ್ಮ ಸಂಸಾರ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಕಲ ಮಗ. ನೀನು ಏನಾರು ಅನ್ಕೋ, ನೀನು ಮಾಡೋ ಸರಿ ಅಂತ ನಿನ್ಗೆ ಅನ್ಸ್ಬೋದು, ಆದರೆ ಇದರಿಂದ ಅವ್ಳಿಗೆ ಎಷ್ಟು ನೋವಾಯ್ತದೆ ಮನ್ಸಿಗೆ ಅನ್ನೋದನ್ನ ಯತ್ನೆ ಮಾಡಿದ್ದಿಲ್ಲ ನೀನು? ಯತ್ನೆ ಮಾಡಿದ್ಯಾ ಹೇಳು? ಇಲ್ಲಪ್ಪ, ನಾನು ಎಲ್ಲ ಥರದಲ್ಲೂ ಯತ್ನೆ ಮಾಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ನನ್ನ ಹಣೆ ಬರ. ನಿಜವಾಗ್ಲೂ ಗೊತ್ತೋ ಗೊತ್ತಿಲ್ಲ, ಇವಳನ್ನ ತುಂಬ ಪ್ರೀತಿಸ್ತೆ ನಾನು. ನನಗೆ ಗೊತ್ತಿರಲಿಲ್ಲ ಅವಳು ಮೊದಲೇ ಮದುವೆ ಆಗಿದ್ದಾಳೆ ಅಂತ. ನೀವು ಗೊತ್ತಿಲ್ದೇ ನನಗೆ ಹೇಳ್ದಂಗೆ ನನಗೆ ದಿಢೀರ್ನ ಮದುವೆಗೆ ಫಿಕ್ಸ್ ಮಾಡಿದ್ರಿ. ನನಗೆ ಗೊತ್ತಿತ್ತ ನನಗೆ ನಾನು ಅಣ್ಣ ಬಿಟ್ಬಿಟ್ಟು ಹೋಗ್ತಾನೆ, ನಾನು ಅವಳಿಗೆ ತಾಳಿ ಕಟ್ಟಬೇಕು ಅಂತ. ಎಲ್ಲ ತಪ್ಪು ನನ್ನ ಮೇಲೆ ಕೊಡ್ಸಿದ್ರಿ ಅಷ್ಟೇ ನೀವೆಲ್ಲ ಸೇರಿಕೊಂಡು.
ಏನಪ್ಪ ನಾನು ಸೊಸೆಯಿಂದ ನಿನ್ನ ಓದ್ಕೊಂಡಿರೋದು? ಏನು ಓದ್ಕೊಂಡಿರೋದು? ಯಾಕೆ ಚೆನ್ನಾಗಿಲ್ವಾ ಅವಳು? ಚೆನ್ನಾಗಿ ನೋಡ್ಕತೆ ಇಲ್ವಾ?
ಚೆನ್ನಾಗಿಲ್ಲ, ಚೆನ್ನಾಗಿ ನೋಡ್ಕೋತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಮ್ಮಿ ಅಂತ ಹೇಳ್ತಾ ಇದ್ದೀನಿ. ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಹೆಂಗೆ ಆಡ್ತಾಳೆ ಅಂತ ನಿನಗೆ ಗೊತ್ತಲ್ಲ. ಈಗ ನೋಡಿ ಅರ್ಥ ಮಾಡ್ಕೊಳ್ಳೋಂಥ ಪರಿಸ್ಥಿತಿಲಿ ಇಲ್ಲ ಅವಳು. ಸುಮ್ಮನೆ ಏನು ಅತಿಯಾಗಿ ಆಡೋದು ಆಯಿತು, ಸುಮ್ಮನಿರ್ಲ ಈಗ. ಸರಿ, ಈಗ ಇನ್ನೇನು ಮಾಡೋಕ್ಕಾಗಿಲ್ಲ, ಇಲ್ಲಿ ನಡೆದಿರೋ ವಿಷಯ ಹೇಳಿದ್ರೆ ಅರ್ಥ ಮಾಡ್ಕೊತಾಳೆ, ಸುಮ್ಕಿರ್, ತಲೆ ಕೆಡ್ಸ್ಕೊಬೇಡ. ಅವಳನ್ನ ಸರಿ ಮಾಡ್ತೀನಿ, ನನಗೆ ಗೊತ್ತು. ಹ್ಞೂ, ನೀವು ಹೊರಡಿ ಇವಾಗ.
ಒಬ್ಬನೇ ಹೆಂಗೆ ಬಿಟ್ಟು ಹೋಗ್ತದದು? ಸರಿ ಬಿಡು, ನೋಡಕ್ಕಾಯ್ತದೆ. ಈಗ ಬಿಟ್ಟಾರ?
ಇಲ್ಲಮ್ಮ, ಒಳಗೆ ಬಿಡಲ್ಲ, ಭಾಳ ಸೀರಿಯಸ್ ಆಗಿದ್ದಾಳೆ. ಡಾಕ್ಟರ್, ಡಾಕ್ಟರ್
ಹಾಂ, ಸಾರಿ ಅಪ್ಪ, ನಾವು ಮಾಡೋ ಪ್ರಯತ್ನ ತುಂಬ ಮಾಡ್ದೋ, ಹೇಗಾದರೂ ಮಾಡಿ ಬದುಕಿಸ್ಬೇಕು ಅಂತಲೂ ಭಾಳ ಟ್ರೈ ಮಾಡ್ದೋ, ಆದರೆ ಆಗಲಿಲ್ಲ. ತುಂಬ ಸೀರಿಯಸ್ ಆಗಿದ್ರಲ್ವಾ? ಹಾಂ, is no more.
Doctor ಹಂಗೆ ಅನ್ಬೇಡಿ ಡಾಕ್ಟರ್, ಪ್ಲೀಸ್ ಡಾಕ್ಟರ್.
ಧೈರ್ಯ ತಂದ್ಕೊಳ್ಳಿ ಅಪ್ಪ, ಏನು ಮಾಡೋಕ್ಕಾಗಲ್ಲ, ಧೈರ್ಯ ತಂದ್ಕೊಳ್ಳಿ. ಇಲ್ಲಿಗೆ ಎಲ್ಲಿಗೆ ತಗೊಂಡು ಹೋಗ್ತೀರಾ?
ಸರ್, ಅದು ನಾವು ತೀರ್ಮಾನ ಮಾಡ್ಕೊಂಡು ಹೇಳ್ತೀವಿ.
ಓಕೆನಪ್ಪ, ಒಂದು ಟೆನ್ ಮಿನಿಟ್ ಟೈಮ್ ಕೊಡ್ತೀನಿ, ತೀರ್ಮಾನ ಮಾಡ್ಕೊಂಡು ಹೇಳಿ. ಓಕೆ?
ಹ್ಞೂ ಸರಿ ಸರ್, ಆಯಿತು. ಏನು ಮಾಡೋದು, ಊರಿಗೆ ತಗೊಂಡೋಗೋದಾ?
ಹೋಗು ಕತೆ. ಯಾವ್ಯಾವ ತಂದು ನಮ್ಮ ಜಮೀನ್ಗೆ ಹಾಕೊಂಡು ಬರ್ಬಾರ್ದು ದರ್ದ್ರು ಬಂದ್ಬಿಟ್ಟದು ಅವಳನ್ನಕ್ಲ ಆ ಲೋಪರ್ ಮುಡಿಯಕ್ಕೆ ಊರು ತಗೊಂಡೋದಿ. ಅದೇ ಸರಿ ಕಲ, ಎಲ್ಲೋ ಇವಳ ಮಗ ಮಾಡ್ಬಾರ್ದು ಕೆಲಸ ಮಾಡಿದ್ನೇನೋ, ಎಲ್ಲೋ ಅಲ್ಲಿ ಮದ್ವೆ ಆಗಿದ್ನೇನೋ, ಎರ್ತೀಯೋ ನೋಡ್ಕೋಬೇಕು ಜನಗಳು. ಊರಿಗೆ ತಗೊಂಡೋದಿ ನೀನು ಒಳ್ಳೆ ಚೆನ್ನಾಗಂತ ಇದೆಯೇ ನೋಡ್ಲಾ. ಅವಳಿಂದವ ನನ್ನ ಸೊಸೆ ಜೀವನ ಹಾಳಾಗದೆ. ಅವಳು ಸತ್ ಮನ್ಗಿರ್ಬೋದು ಹಂಗ ಅನ್ಕೊಂಡು ನಾನು ಅವಳನ್ನ ಸಂಸ್ತೀನಿ ಅನ್ನೋದೆಲ್ಲ ಕನಸು. ಯಾವುದೇ ಕಾರಣಕ್ಕೂ ನಾನು ಸಂಸಕ್ಕಿಲ್ಲ. ನನ್ನ ಸೊಸೆ ನೆಮ್ಮದಿ ಎಷ್ಟು ಹಾಳು ಮಾಡೋಳ ಅಂತ ನನಗೆ ಗೊತ್ತು ಕಲ.
ಬೇಡ ಕಣ್ ಮಗ, ಅದೇನೋ ಅಂತೀರಂತೆ ಹಂಗೆ ಬೀದಿಲೋಗ ಮರಿ ತಗೊಂಡು ಮನೆ ಕುಡ್ಸ್ಕೊಂಡ್ರು ಅನ್ನಂಗೆ ಅವಳೇನು ಮಾಡಕ್ಕೆ ಊರಿಗೆ? ಇಲ್ಲೆಲ್ಲಾರೇ ಮಿಸಿನ್ ಗಿಸಿನ್ ಕೊಟ್ಬಿಡ್ತಾರಲ್ಲ, ಹಂಗೆ ಕೊಟ್ಬಿಡು.
ಕೊಟ್ಬಿಟ್ಟು ನಡಿ ಮುಚ್ಕೊಂಡು ಉಂಕತೆ. ಅವಳು ಬೇರೆ ಊರಿಗೆ ಬೇರೆ ತಗೊಂಡೋಗ್ತಾರೆ ಕತೆ. ಮಾನ ಮರ್ಮದಿಲ್ದಾನೆ ಯಾರು ಯಾರು ಗಿನ್ಕಬಿಟ್ಟಾರು ನಡಿ ಮುಚ್ಕೊಂಡು. ಅವಳಿಗೆ ಬೇರೆ ಹಾಂ, ಇದು ಮಾಡುವೆ ನೀನು?
ಆಗಲ್ಲವ್ವ, ನನಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನನ್ನ ಊರಿಗೆ ತಗೊಂಡೋಗಿ ಡಪನ್ ಮಾಡ್ತೀಯ ಅಂತ ನನ್ನ ಪ್ರಾಮಿಸ್ ಮಾಡಿಸ್ಕೊಂಡಿದ್ಲು.
ಪರವಾಗಿಲ್ವಲ್ಲ, ಸುಮಾರಾಗಿ ಇದೆಯಾ ನೀನು? ಅದೇ ಯಾವ ಧೈರ್ಯದ ಮೇಲೆ ನೀನು ಮಾಡ್ದೆ ನೀನು? ಹೇಳ್ದಂಗೆ ಕೇಳ್ದಂಗೆ ನೀನು ಊರು ತಗೊಬಂದ್ಬಿಟ್ಟಿರಿ. ಅಲ್ಲಿ ನಾನು ಹೆಕ್ಕೋದ್ರ ಕಳ್ಸೋ ನಿನಗೆ. ಪರವಾಗಿಲ್ಲ, ನಿಂದು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನುವೇ. ಭಾಳ ಹೊತ್ತಿಯಾಗ ಆಡೋದು ಕಲ್ತಿದ್ದಿ ಕಣ ನೀನು. ಓ, ಮರುವಾದಿಂದ ನಡಿ ನೀನು, ತಿಗ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಅವತಾರ ಆಡ್ತಾನ ಅವತಾರವ ಓಲಲ್ಲ, ತಿಗ ಮುಚ್ಕೊಂಡು ಕತೆ ಊರಿಗೆ ಬೇರೆ ಕರ್ಕೊ ಹೋಯ್ತಾರೆ ಕರೆ.
ಈಗ ಏನೀಗ ಹಂಗಾರೆ ಇಲ್ಲೇ ಡಪನ್ ಮಾಡ್ಬಿಡೋದಾ?
ಕತೆ ಅದೇನೋ ಮಿಸಿನ್ ಕೊಟ್ಟಾರಂತಲ್ಲ, ಹಂಗೆ ಕೊಟ್ಬಿಟ್ಟು ನಡಿ. ಅವಳನ್ನೇನು ಈ ಮೊಟ್ಟಗಾಡಿಯ ನೀನು? ಅಲ್ಲಿ ನೋಡಿದ್ರೆ ಹೆಣ್ಣು ಊಟ ಮಾಡಿದ ಇಲ್ವೋ, ಕೊರಗ್ತಾ ಸಾಯ್ತಾ ಕುಂತದೆ. ಎರ್ತಿಗಿಂತ ಇವಳೆ ಹೆಚ್ಚಾಗ್ಬಿಟ್ಲು ನಿನಗೆ.
ಇನ್ನು ಬ್ಯಾದ್ರು ಬರ್ತಾಳ, ಸುಮ್ಮನಿರವ. ಇವಾಗ ಮುಗ್ದಿದೆ ಅಲ್ವಾ ಕತೆ, ಇನ್ನೇನಿಗೆ ತಲೆಗೆಡ್ಸ್ಕೊತಿದ್ಯಾ? ಇದೊಂದು ಶಾಂತಿಯಿಂದ ಅದೊಂದು ಕಾರ್ಯ ಮುಗಿಸ್ಕೊಟ್ಬಿಟ್ಟು ಹೋಗೋಣ, ಸುಮ್ಮನಿರು.
ಸರಿ ನಡಿ ಬಿರ್ನೆ, ಅವತಾರ ಆಡ್ಬೇಡ, ಅವತಾರವ ನೀನು. ಆ,
ಏನ್ ತೀರ್ಮಾನ ಮಾಡ್ಕೊಂಡ್ರಿ?
ಸರ್, ಅದು ಇಲ್ಲೇ ಚಿತಾಗಾರ ಇದ್ದರೆ ಇಲ್ಲೇ ನಾವು ಡಪನ್ ಮಾಡ್ಬಿಟ್ಟು ಹೋಗ್ತೀವಿ ಸರ್.
ಹೌದಾ, ಓಕೆನಪ್ಪ. ನೋಡಿ, ಪಕ್ಕದಲ್ಲೇ ಇದೆ ಚಿತಾಗಾರ, ಅಲ್ಲಿಗೆ ತಗೊಂಡೋಗಿ ಡಪ್ಪನ್ ಮುಗಿಸಿ, ಓಕೆನಾ?
ಹ್ಞೂ ಸರಿ ಸರ್, ಆಯಿತು. ಸಾರಿ ಕಾವ್ಯ, ನೀನು ಕೊಟ್ಟ ಪ್ರಾಮಿಸ್ನ ನಾನು ನಡ್ಸ್ಕೊಳಕ್ಕಾಗಲಿಲ್ಲ. ರಿಯಲಿ ಸಾರಿ. ಊರಿಗೆ ತಗೊಂಡೋಗಿ ಡಪನ್ ಮಾಡ್ತೀವಿ ಅಂತ ಹೇಳಿದ್ದೆ ನಾನು, ನನ್ನ ಕೈಲದಾಗಲಿಲ್ಲ. Really sorry. ಇನ್ನೇನು ದೂರ ದೂರ ನೋಡ್ತೀನಿ ಅಂತಾನೆ ಕರೇಮಿ, ಕರ್ಕೊ ಹೋಗದ?
ಬಾ ಆಚೆಗೆ ಹೋಗದ ಬರಲಿ.
ಸರಿ ಆಯಿತು ನಡಿ. ನಡ್ಲೇಗ ಹೋಗದ. ಹಾಂ, ಸ್ವಲ್ಪ ತಿರಪ್ಪ, ನೋಡ್ಕೊ ಬರ್ತೀನಿ ಇರು. ಹ್ಞೂ, ಚೆನ್ನಾಗಿ ಬೆಂದೋದ್ಲ ಅಂತ ಅವ್ರು ಬೇಯ್ಸ ಕಾಣ್ರ. ನಡ್ಲ ಮಗ ನೀನು, ನೋಡ ಇವತ್ತಿಗೆ ಆಯಿತು. ಯಾವತ್ತೂ ಹೇಳ್ತೀನಿ ನೋಡು, ಅನ್ನ ಉಂಡು ಮಕ್ಕಳೇ ಬದುಕಕ್ಕಿಲ್ಲ, ವಿಷ ಕುಡ್ದ ಬದುಕೋದೇ ಇಲ್ಲ. ಇನ್ಮೇಲಾರು ನ್ಯಾಯವಾಗಿ ಬದುಕೋದು ಕಲಿ ನೀನು ನ್ಯಾಯವಾಗಿ. ಸುಮ್ಮನೆ ಅತಿಯಾಗಿ ಆಡ್ಬೇಡ ನೀನು. ಸೊಸೆಗೆ ಇನ್ನೊಂದು ದಿವಸ ಯಾವುದೇ ಥರದಲ್ಲಿ ನೋವು ಮಾಡಬಾರ್ದು, ಕಟ್ಕೊಂಡಿರ್ತೀಗೆ ಯಾವುದೇ ಥರದಲ್ಲಿ ನೋವು ಕೊಡಬಾರ್ದು. ಈಗ ನೋಡು ಅವಳಿಗೆ ಎಷ್ಟು ಅನ್ಯಾಯ ಮಾಡೋದು, ಉದ್ದಾರ ಆದ್ಲ ಓದ್ಲು ಎರಡಂತರದಲ್ಲಿ. ಅಪ್ಪ, ಸತ್ತೋರ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಾರ್ದಪ್ಪ, ಬಿಡು ಹೋಗ್ಲಿ. ಏನು ಬಿಟ್ಟಾರು ಏನು ಬಿಟ್ಟಾರಲ್ಲ, ಸತ್ತೋರ್ ಬಗ್ಗೆ ಮಾತಾಡ್ಬಾರ್ದಪ್ಪ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಸುಮ್ಮನಿರು. ಮಾಡಿದ್ದು ಅವಳೇ ಅನ್ಭವಿಸ್ಕೊಂಡು ಓದ್ಲಲ್ವಾ, ಇನ್ನೇನು ಮಾಡೋಕ್ಕಾಯ್ತದೆ? ಅವಳು ಒಬ್ಬಳದೇ ತಪ್ಪಿಲ್ಲ, ನಂದು ತಪ್ಪಿದೆ. ನಾನು ಅವಳನ್ನ ಪ್ರೀತಿಸ್ತೆ ಅಲ್ವಾ?
ಅದನ್ನೇ ಹೇಳ್ತಿರೋದು ಕಲ, ಅದನ್ನೇ ಹೇಳ್ತಿರೋದು, ಇನ್ನೇನು ಹೇಳ್ತಿದ ನಿನಗೆ? ತಿಕ್ಕ ಮುಚ್ಕೊಂಡು ನಡಿಗೆ ಎದ್ದಿ, ಜಾಸ್ತಿ ಇದು ಮಾಡ್ಬೇಡ ನೀನು. ನಡ್ಲ ಈಗ ಊರಿಗೆ. ಆ, ನೋಡು, ನಿಮ್ಮ ಬಾಸ್ಗೆ ಹೇಳ್ಬಿಡು, ಹದಿನೈದು ತಿಂಗಳು ರಜಾ ಹಾಕೊಂಡು ಊರಲ್ಲಿ ಮೊದಲು ಹೋಗಿ ಸೋಮ್ಯನ ಪೂಜೆ ಮಾಡ್ಕೊಂಡು ಹೊಸ ದಿವಸ ಇದ್ಬಿಟ್ಟು ಕರ್ಕೊಬರೋಕೆ ಹೋಗಿ. ನಿನ್ನ ಕೆಲಸ ಮಾಡಿ ನೀನು ಸಂಪಾದನೆ ಮಾಡ್ಕೊಂಡು ಕೊಡಬೇಕು ಅನ್ನೋದೇನಿಲ್ಲ ನಮಗೆ. ಗಂಡ ಇರ್ತಿ ಚೆನ್ನಾಗಿರ್ಲಿ ಅನ್ನೋದು ನಾವು ಆಸೆ ಮಾಡ್ತೀವಿ. ನೀವು ಗೇತ್ ಕೊಡಿ ಅಂತ ಅಂದಿಲ್ಲ. ಆ ಕೆಲಸದಿಂದ ನಿಂಗೆ ತೊಂದರೆ ಆಯ್ತದೆ ಅಂದರೆ ಆ ಕೆಲಸವೇ ಬೇಡ, ಸರಿಯಾ? ನಡಿ.
ನನಗೂ ಮನಸ್ಸು ಯಾಕೋ ಸರಿ ಇಲ್ಲ. ನಾನು ಅಷ್ಟೇ ಬಂದ್ಬಿಡ್ತೀನಿ ಊರಿಗೆ. ಬಾಸ್ ಕೇಳ್ಬಿಟ್ಟಿದ್ದೀನಿ, ಇಪ್ಪತ್ತಿನ ರಜಾ ಹಾಕೊಂಡಿದ್ದೀನಿ.
ಹೋಗು ಮೊದಲು ಸೋಮ್ಯನ ಮನೆಗೆ ನಡಿ. ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ಗೆದ್ದು ಹೋಗಕ್ಕಾಯ್ತದೆ.
ಸರಿ ಆಯಿತು, ನಡ್ಲೆ ಮಗ ನಡಿ, ಬೇಜಾರು ಮಾಡ್ಕೋಬೇಡ. ಥೂ, ಇನ್ನೊಂದು ಸತಿ ಈ ಕೆಲಸ ಮಾಡ್ಕೋಬಾರ್ದು ಕಲ. ಅದೇ ಮನೆ ಬರೋಲ್ಲ ಯಾರೋ ಏನೋ ಅವಳನ್ನ ನೀನು ತಗೊಂಡೋಗಿ ಡಪನ್ ಮಾಡಬೇಕು ನಾನೇ ಬರೋ ನಿನಗೆಲ್ಲ ಬತ್ತಿತ್ತು. ಅವನು ಸು ಸದ್ರ ಅನ್ಕೊಬಿಟ್ಟಿದ್ದಿಲ್ಲ ಅವೆಲ್ಲ. ನೀವೇ ಅದು ಹೆಂಗ್ಲ ಒಪ್ಕೊಂಡೆ ನೀನು? ನಮ್ಮ ಹೊಲ್ದಲ್ಲಿ ನಾನು ಮಾಡ್ತೀನಿ, ನನ್ನ ಜಮೀನಲ್ಲಿ ನಾವು ನಿನ್ನ ಡಪನ್ ಮಾಡ್ತೀವಿ ಅಂತ ಅವಳ ಕಾರ್ದ ಇವಾಗ ಅಲ್ಲಿ ಸೇರ್ಸ್ಕೊಳಕ್ಕಾಗದ? ಅವಳೇ ಅಂತಿಲ್ಲಪ್ಪ, ನಾನು ನಿನ್ನ ಜೊತೆ ಇರಬೇಕು, ಯಾವಾಗಲೂ ನಿನ್ನ ಜೊತೆ ಇರಬೇಕು, ಅದಕ್ಕೆ ನಿಮ್ಮ ಹೊಲದಲ್ಲೇ ಮಾಡು ಅಂತ ಅಂತಿದ್ಲು. ಅಷ್ಟೇನಪ್ಪ.
ಸರಿ ಸರಿ ನಡಿ, ಜಾಸ್ತಿ ಹೊತ್ತಿಲ್ಲಿರೋ ಸರಿಲ್ಲ, ನಡಿಲ.
ಅಲ್ಲ ಕಲ, ಇದೇ ಮನೆ ಬರಂದರ್ಲೇ. ಥೂ, ನಿಜವಾಗ್ಲೂ ಇವ್ನಿಗೆ ಇದೇ ಮನೆ ಬರಂದರು ನಂಟ್ರಲ್ಲ ನಾಲ್ವರಲ್ಲ ಯಾರ್ಯಾರನ್ನೋ ತಗೊಬಂದು ಹಿಂಗೆ ಮಾಡ್ತಾ ಕುಂತವನಲ್ಲ ಇವನು. ಹಂಗ ನಾವು ಈಗ ಬುರ್ದವಾಗಿರೋ ಊರಿಗೆ ತಂದ್ಬಿಡೋಣ ಹಣವ. ಜನಗಳು ಏನಂತಿತ್ತಿಲ್ಲ, ಏನು ಕತೆ, ಇದಕ್ಕೇನು ಬುದ್ಧಿ ಇರೋದು ಬುದ್ಧಿ ಇಲ್ವ ಈ ಬುಡ್ಡತ್ತಕ್ಕೆ ಇದಕ್ಕೆ ಏನು ಅನ್ನೋದು ಹೇಳು ಮತ್ತೆ ಈ ಮುಂಡದಕ್ಕೆ ಇದಕ್ಕೆ.
ಏನನ್ನೋದು ಏನೋ ಕಾಣೆ ಕಣಪ್ಪ ತಗೆ, ಏನನ್ನೋದು ಏನೋ ಕಾಣೆ. ಆಳ್ಗರಿಕೆ ಬುದ್ಧಿ ಬೇಡವ್ರಿ. ನಾನು ಅದನ್ನೇ ಯತ್ನೆ ಮಾಡ್ತೇನೆ ಅಷ್ಟೊತ್ತಿಂದ ನೀವೇ. ಸರಿ ನಡೀರಿ ಹೋಗದ. ಅರುಣ್, ಅರುಣ್ ಹೋಗ್ಬೇಡ ಅರುಣ್, ನನ್ನ ಮಾತ ನೀನು ತಪ್ಪಿಟ್ಟೆ ಅಲ್ವಾ?
ನನಗೆ ಮೋಸ ಮಾಡಿಬಿಟ್ಟೆ ಅಲ್ವಾ ಅರುಣ್? ನಿಜವಾಗ್ಲೂ ನಿಜವಾಗ್ಲೂ ನೀನು ನಾನಿದ್ದಾಗಲಿ ನಾನು ಸತ್ತಾಗಲಿ ನೀ ನನ್ನವನೇ, ನೀ ನನ್ನವನೇ. ನಿನ್ನ ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡೋ ಮಾತೇ ಇಲ್ಲ ಅರುಣ್. ಅರುಣ್, ನನ್ನ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ, ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅರುಣ್. ನಾನು ಬಿಟ್ಬಿಟ್ಟು ಹೋಗ್ತಾ ಇದೀಯ ಅರುಣ್ ನೀನು, ನಾನು ಬಿಟ್ಬಿಟ್ಟು ಹೋಗ್ತಾ ಇದೀಯ ನೀನು ಅರುಣ್. ನೋಡು, ನೀನು ಎಲ್ಲೋದ್ರು ನೀನು ಬಿಡಲ್ಲ ನಾನು, ನೀನು ಎಲ್ಲೋದ್ರು ನಾನು ಬಿಡಲ್ಲ ನಾನು. ನಿನ್ನ ನನ್ನವನಾಗಿ ಮಾಡ್ಕೊಂಡೇ ಮಾಡ್ಕೋತೀನಿ, ನಿನ್ನ ನನ್ನವನಾಗಿ ಮಾಡ್ಕೊಂಡೇ ಮಾಡ್ಕೋತೀನಿ. ನನ್ನ ಸತ್ರು ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ, ನೀನು ಸುಮ್ಮನೆ ಬಿಡಲ್ಲ. ನಿನ್ನ ಮಾತಿಗೆ ತಪ್ಪಿದ್ಯಾ ಅರುಣ್, ನಿನ್ನ ಮಾತಿಗೆ ತಪ್ಪಿದ್ಯಾ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅರುಣ್. ನೀನು ಯಾವತ್ತಿದ್ರು ನನ್ನೋನು, ನೀನು ಯಾವತ್ತಿದ್ರು ನನ್ನೋನು. ನನ್ನಿಂದ ನೀನು ದೂರ ಆಗಕ್ಕೆ ನಾನು ಬಿಡಲ್ಲ ಅರುಣ್, ನಾನು ಬಿಡಲ್ಲ. ನನ್ನೋನು ನೀನು, ನನ್ನೋನು ಅರುಣ್, ನೀನು ನನ್ನೋನು, ನನ್ನೋನೇ ಆಗಿರಬೇಕು ಹೊರ್ತು ನೀನು ಯಾರು ಯಾರಿಗೂ ನೀನು ಸ್ವಂತ ಅಲ್ಲ, ಯಾರಿಗೂ ನೀನು ಸ್ವಂತ ಅಲ್ಲ. ನೀನು ನನ್ನ ನನ್ನ ನನಗೆ ನೀನು ಸ್ವಂತ. ಯಾಕೆಂದರೆ ನೀನು ನನ್ನ ಇಷ್ಟಪಟ್ಟಿದ್ದು ಫಸ್ಟು, ನಿನ್ನ ನೀನು ನನ್ನ ಇಷ್ಟಪಟ್ಟಿದ್ದು. ನನ್ನ ಜೊತೆ ಇರಬೇಕು ನೀನು. ನನ್ನ ಕೊನೆ ಒಂದು ಆಸೆನೂ ನೀನು ನೆರವೇರ್ಸೋಕ್ಕಾಗಲಿಲ್ಲ ಅಲ್ವಾ ನಿನಗೆ? ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅರುಣ್, ನಾನು ನಿನ್ನ ಸುಮ್ಮನೆ ಬಿಡಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.